ಕಾಂಗ್ರೆಸ್ ಸರ್ಕಾರಕ್ಕೆ ವಾಲ್ಮೀಕಿ ಜೊತೆ ಮೂಡ ಕಂಟಕ, ಗ್ಯಾರಂಟಿಗಳಿಗೆ ಹಣ ಲೂಟಿ ಎಂದು ಬಿಜೆಪಿ ವಾಗ್ದಾಳಿ. ಇತ್ತ ಎಚ್ಡಿಕೆ ಡಿಕೆ ನಡುವೆ ಮೂಡ ಮಾತಿನ ಯುದ್ಧ ಜೋರು. ರಾಜಧಾನಿ ಸೇರಿದಂತೆ ಜಿಲ್ಲೆಗಳಲ್ಲಿ ಡೆಂಗ್ಯೂ ಆರ್ಭಟ. ಹಾಸನ, ಉತ್ತರ ಕನ್ನಡ ಭಾಗದಲ್ಲಿ ಮಕ್ಕಳೇ ಟಾರ್ಗೆಟ್. ಶಿವಮೊಗ್ಗದಲ್ಲಿ ಹೆಚ್ಚಾಯಿತು ಝೀಕಾ ವೈರಸ್ ಭೀತಿ. ನಾಳೆ ಮಣಿಪುರಕ್ಕೆ ರಾಹುಲ್ ಗಾಂಧಿ ಭೇಟಿ. ರಾಜ್ಯಪಾಲರನ್ನ ಭೇಟಿಯಾಗಲಿರುವ ರಾಹುಲ್. ಮಣಿಪುರ ಹಿಂಸಾಚಾರದ ಬಗ್ಗೆ ಮಾಹಿತಿ ಪಡೆಯಲಿರುವ ರಾಘ. ಕರಾವಳಿಯಲ್ಲಿ ಮಳೆಯ ನರ್ತನ, ನದಿಗಳಿಗೆ ಜೀವಕಳೆ. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡದಲ್ಲಿ ಅವಾಂತರ. ಚಿಕ್ಕಮಗಳೂರು, ಹಾಸನ, ಕೊಡಗಿನಲ್ಲಿ ಆರೆಂಜ್ ಅಲರ್ಟ್. ಜಮ್ಮು ಕಾಶ್ಮೀರದಲ್ಲಿ ಎನ್ಕೌಂಟರ್. ಗುಂಡಿನ ಕಾಳಗದಲ್ಲಿ ಇಬ್ಬರು ಯೋಧರು ಹುತಾತ್ಮ. ನಾಲ್ವರು ಉಗ್ರರನ್ನ ಹೊಸಕಿ ಹಾಕಿದ ಯೋಧರು.